Hi guys, welcome back to prasannadhanush YouTube channel. Guys, Bigg Boss ಇನ್ನೇನು ಬರ್ತಾ ಇದೆ. ಸೊ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ತುಂಬ ಜನಕ್ಕೆ ಮೂಡುವಂಥ ಮೊದಲೇ ಪ್ರಶ್ನೆ ಏನಂತಂದರೆ, ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ಬೋದು ಅಂತ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ರೂಮರ್ಸ್ಗಳು ಓಡಾಡ್ತಾ ಇದ್ದಾವೆ, ಇಂತಿಂಥ ಕ್ಯಾಂಡಿಡೇಟ್ಗಳು ಇಂತಿಂಥ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ. ಸೊ ಈಗ ನಮಗೆ ಸ್ವಲ್ಪ ಅಪ್ಡೇಟ್ಗಳು ಬಿಗ್ ಬಾಸ್ ಟೀಮ್ ಕಡೆಯಿಂದ ಸಿಗ್ತಾ ಇದೆ, ಇಂತಿಂಥ ಕ್ಯಾಂಡಿಡೇಟ್ಗಳು ಇಂತಿಂಥ ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ. ಸೊ ಯಾರ್ಯಾರು ಬರ್ತಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಎರಡು ಲೈಕ್ ಮಾಡೋಣ ಮರಿಬೇಡಿ. ಬನ್ನಿ ಇವಾಗ ಯಾವ ಕಂಟೆಸ್ಟೆಂಟ್ ಬರ್ತಾರೆ ಅಂತ ನೋಡ್ಕೊಬರೋಣ.
So guys, already part 1, part 2, part 3 ವಿಡಿಯೋಗಳು ತುಂಬ ಜನ ಲೈಕ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಆ್ಯಂಡ್ ಪಾರ್ಟ್ 1 ಅಂತೂ ತುಂಬ ವೈರಲ್ ಆಗ್ತದೆ. ಆ್ಯಂಡ್ ಅದನ್ನು ಇಟ್ಕೊಂಡು ತುಂಬ ಜನ ವೀಡಿಯೋಸ್ಗಳು ಕೂಡ ಮಾಡ್ತಾರೋದು ಕೂಡ ಉಂಟು, ಅಂದರೆ ಈ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ.
ಎಕ್ಸಾಕ್ಟ್ಲಿ,
ಸೊ ಈಗ ಪಾರ್ಟ್ 4ಅಲ್ಲಿ ಒಂದಷ್ಟು ಕಂಟೆಸ್ಟೆಂಟ್ಗಳು ಆ್ಯಕ್ಚುಲಿ ಸೀಸನ್ 11ಗೆ ಬರಬೇಕಾದಂಥ ಲೈಕ್ ಕಂಟೆಸ್ಟೆಂಟ್ಗಳೇ ಯೂಶಲಿ ಇಲ್ಲೂ ಕೂಡ ಬರ್ಬೋದೇನೋ ಈ ಸೀಸನ್ಗೆ ಅಂತ ಕಾಯ್ತಾ ಇದ್ದಾರೆ.
ಕಂಟೆಸ್ಟೆಂಟ್ಗಳು.
ಯಾಕಂದರೆ ತುಂಬ ಜನ ಫ್ಯಾನ್ಸ್ಗಳನ್ನ ಹೊಂದಂಥ ವ್ಯಕ್ತಿಗಳೇ ಈಗ ಕಾಣಿಸ್ಕೊಳ್ತಾ ಇರೋದು. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ, ಪಾರ್ಟ್ 1ಅಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು 3ರಿಂದ 4 ಕಂಟೆಸ್ಟೆಂಟ್ ಬರುವಂಥ ಚಾನ್ಸಸ್ ಹೈ ಪಾಸಿಬಲ್ ಇದೆ.
ಹೌದು ಹೌದು
ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಇದೊಂದು ಆ್ಯಕ್ಚುಲಿ ಅಂದರೆ ರೂಮರ್ಸ್ ಅಷ್ಟೇ. ರೂಮರ್ಸ್ನ ನಾವು ರೂಮರ್ಸ್ ಥರ ತೊಗೊಳ್ಬೇಕಾಗುತ್ತೆ. ಬಟ್ ಹಾಗಂತ ಡಿನೇನು ಕೂಡ ಮಾಡೋಕ್ಕಾಗಲ್ಲ, ಇವ್ರು ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಬರ್ತಿದೆ ಅಂತಲೂ ಕೂಡ 100% ಕನ್ಫರ್ಮ್ ಕೊಡೋಕ್ಕಾಗಲ್ಲ. ಯಾಕಂದರೆ ಮೊದಲನೇದಾಗಿ ಇನ್ನು ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಯಾವಾಗ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎರಡನೇದೇನಪ್ಪ ಅಂದರೆ ಈ ಸತಿ ಆ್ಯಂಕರ್ಸ್ಗಳು ಯಾರು ಆಗ್ತಾರೆ, I mean ನಮ್ಮ ಶೋನ ನಡೆಸ್ಕೊಳ್ಳೋ ಸುದೀಪ್ ಸರ್ ಮತ್ತೆ ಒಂದಷ್ಟು ಜಲಕಗಳನ್ನ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಲಾಸ್ಟ್ ಸೀಸನ್ ಕೂಡ ಅದೇ ರೀತಿ ಜಲಕ್ ಕೊಟ್ಟಿದ್ರು.
ಹೌದು. ಈಗ ಆಲ್ರೆಡಿ ತುಂಬ ಜಲ ಕೊಟ್ಟಿದ್ದಾರೆ. ಲೈಕ್ ಲಾಸ್ಟ್ ಒಂದು ಇವೆಂಟ್ ನಡೀತು, ಆ ಇವೆಂಟಲ್ಲಿ ಬರ್ತೀನಿ ಬರಲ್ಲ ಅನ್ನೋ ಥರ ಎರಡು ಅರ್ಥದಲ್ಲಿ ಹೇಳಿದ್ದಾರೆ. ಸೊ ಕಾದ್ ನೋಡಬೇಕಾಗಿದೆ. ನಮಗೆ ಸಿಗ್ತಿರೋ ಮಾಹಿತಿ ಪ್ರಕಾರ ಸುದೀಪ್ ಸರ್ ಈ ಸಲ ಹೋಸ್ಟ್ ಮಾಡ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ.
ಎಸ್, ಆ್ಯಂಡ್ ಎಸ್, ಈಗ ಕಂಟೆಸ್ಟೆಂಟ್ಗಳ ಕಡೆ ನೋಡೋ ಹಾಗಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ರಾಘವೇಂದ್ರ ಅವರು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಹುಡುಗನ ಕ್ಯಾರೆಕ್ಟ್ರಲ್ಲಿ ಅವ್ರು ಯಾವತ್ತೂ ಕಾಣಿಸ್ಕೊಳ್ಳಿಲ್ಲ, ಬರೀ ಹುಡುಗಿ ಕ್ಯಾರೆಕ್ಟ್ರಲ್ಲೇ ಜಾಸ್ತಿ ಕಾಣಿಸ್ಕೊಂಡಿರೋದು.
ಹುಡುಗಿಗಳೇ ಜಾಸ್ತಿ ಗಿಚ್ಚಿ ಗಿಲಿ ಗಿಲಿ. ಎಸ್.
ಗಿಚ್ಚಿಗಿಲಿಗಳಾಗಿರ್ಬೋದು, ಮಜಾ ಭಾರತದಲ್ಲಾಗಿರ್ಬೋದು. ಆ್ಯಂಡ್ ಒಳ್ಳೆ ಪ್ರತಿಭೆ ಅಂತಲೇ ಹೇಳ್ತೀನಿ. ಆ್ಯಕ್ಚುಲಿ ಈ ಒಂದು ಪ್ರತಿಭೆ ಈಗ ಸದ್ಯಕ್ಕೆ ಇಂಟರ್ನೆಟಲ್ಲೂ ಕೂಡ ಒಂದು ಸೆನ್ಸೇಷನ್ನ ಮೂಡಿಸ್ತಾ ಇದ್ದಾರೆ. ಆ್ಯಂಡ್ ಅವ್ರದ್ದಾದಂಥ ಒಂದು ವಿಭಿನ್ನ ಡ್ಯಾನ್ಸಲ್ಲಾಗಿರ್ಬೋದು, ಇಲ್ಲಾಂದರೆ ಒಂದಷ್ಟು ಕಂಟೆಂಟ್ಗಳಾಗಿರ್ಬೋದು, ಬ್ಲಾಗಿಂಗ್ಗಳಾಗಿರ್ಬೋದು, ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಈ ಸೀಸನ್ನಲ್ಲಿ ಬರ್ಬೋದು ಅಂತ ಒಂದು ಹೈ ಪಾಸಿಬಲ್ ನೋಟ್ನ ಒಂದು ಸ್ವಲ್ಪ ಅವರು ಕೂಡ ಒಂದಷ್ಟು ಸೈನ್ಗಳನ್ನ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಕಡೆಯಿಂದ, ಟೀಮ್ ಕಡೆಯಿಂದ ಕೂಡ ಒಂದು ಅಪ್ಡೇಟ್ಗಳು ಬರ್ತಾ ಇದೆ.
ಹ್ಞೂ
ಅಂತಂದರೆ ಇವರು ಕೂಡ ಇರ್ಬೋದೇನೋ ಅನ್ನೋ ಥರನೂ ಕೂಡ ಒಂದು ಅಪ್ಡೇಟ್ಗಳು ಬರ್ತಾ ಇದೆ.
ಎಸ್,
ಸೊ ಗೊತ್ತಿಲ್ಲ, ಇವ್ರು ಬರ್ಬೋದು ಬರ್ದೇನೋ ಇರ್ಬೋದು. ಬಟ್ ಇವ್ರು ಏನಾದರೂ ಬಂತು ಅಂತಂದರೆ ನಮ್ಮ ಪ್ರಕಾರ ಒಂದಷ್ಟು ಮನೋರಂಜನೆ ಸಿಗೋದಂತೂ ಕನ್ಫರ್ಮ್. ಯಾಕಂದರೆ ಇವರು ಯಾವಾಗಲೂ ಫೇಮಸ್ ಆಗಿರೋದೇ ಕಾಮಿಡಿ ಬ್ಯಾಕ್ಗ್ರೌಂಡ್ ಬಂದಿರೋದು.
ಕಾಮಿಡಿ ಬ್ಯಾಕ್ಗ್ರೌಂಡ್ ಅಲ್ವಾ?
ಆ್ಯಂಡ್ ಮೋರ್ ಓವರ್ ಹುಡುಗಿಯ ಪಾದದಲ್ಲಿ ಕಾಣಿಸ್ಕೊಳ್ತಾ ಇರೋದು. ಆ್ಯಂಡ್ ನಿಮ್ಗೆ ಗೊತ್ತಿರೋದು ತುಂಬ ಚೆನ್ನಾಗಿ ಗೊತ್ತಿದೆ. ಈ ಸತಿ ಏನಾದ್ರು ಬಿಗ್ ಬಾಸಲ್ಲಿ ಏನೋ ಒಂದು ಸ್ವಲ್ಪ ಚಮಕ್ ಗಿಮಕ್ಕೆಲ್ಲ ಕೊಡ್ಬೋದೇನೋ, ಇವ್ರನ್ನೂ ಒಂಥರ ಹುಡುಗಿ ವೇಸ್ಟಿಂದನೇ ಒಳಗಡೆ ಕಳಿಸಿ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ.
ಹ್ಞೂ
ಬಿಗ್ ಬಾಸ್ ಅವರು ಇದೊಂದು ಸರ್ಪ್ರೈಸ್ ಆಗಿ ಇಟ್ಕೊಂಡಿರ್ತಾರೆ ಇವ್ರನ್ನ ಪ್ಯಾಕೇಜ್ ಆಗಿ ಅಂತ ಅನ್ಕೊಂಡಿದ್ದೀವಿ.
ಎಸ್, ಇನ್ನು ಎರಡನೇ ಅಭ್ಯರ್ಥಿಯಾಗಿ ಸೊ ದೀಕ್ಷಾ ಅವರು ಬರ್ತಾ ಇದ್ದಾರೆ. ಸೊ ದೀಕ್ಷಾ ಅವರಿಗೆ ಯಾರು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಲಾಸ್ಟ್ ಸೀಸನಲ್ಲೇ ಗಿಚ್ಚಿ ಗಿಲಿ ಗಿಲಿ ಶೋ ಅಲ್ಲಿ ಬಂದಿದ್ರು.
ಗಿಚ್ಚಿಗಿಲಿಗಿಲಿ.
ಸೊ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ. ಸೊ ಇವರು ಲೈಕ್ ಮೇ ಬಿ ಇವರು ಒಂಥರ ಹೆಂಗೆ ಅಂದರೆ ಜನರಲ್ ಕ್ಯಾಟಗರಿ ಅಂತ, ಅಂದರೆ ಲೈಕ್ ಹೆಂಗೆ ಅಂತಂದರೆ ನಾರ್ಮಲ್ ಪೀಪಲ್ ಅನ್ನೋ ಒಂದು ಕ್ಯಾಟಗರಿಲಿ ಬರ್ಬೋದು ಏನೋ ಆ್ಯಡ್ ಆನ್ ಆಗ್ತಾರೆ. ಒಂದು ಶೋಲಿ ಕೂಡ ಮಾಡಿದ್ದಾರೆ, ಬಟ್ ಸ್ಟಿಲ್ ಬಿಗ್ ಬಾಸ್ಗೆ ಇವ್ರು ನಾರ್ಮಲ್ ಕ್ಯಾಟಗರಿಯಿಂದ ಎತ್ಕೊಂಡ್ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಿಮ್ಗೆ ನೆನಪಿಲ್ಲಿ ಗೈಸ್, ಇವ್ರು ಆ್ಯಕ್ಚುಲಿ ಗೌರ್ಮೆಂಟ್ ಒಳ್ಳೆ ಸಂಬಳ ಬರುವಂಥ ಗೌರ್ಮೆಂಟ್ ಕೆಲಸನ ಬಿಟ್ಬಿಟ್ಟು ಗಿಚ್ಚಿಗಿಲಿ ಶೋಗೆ ಬಂದಿದ್ದು. ಅಂದರೆ ಅವ್ರಿಗೆ ಆ ಥರ ಆ್ಯಕ್ಟಿಂಗಲ್ಲಿ ತುಂಬ ಕನಸನ್ನ ಕಟ್ಕೊಂಡು ಬಂದಿದ್ದು, ಇಂಟ್ರೆಸ್ಟ್ನ ಇಟ್ಕೊಂಡು ಬಂದಿರೋದು.
ಹೌದು, ಇಂಟ್ರೆಸ್ಟ್.
ಮೇ ಬಿ ಇವ್ರಿಗೂ ಒಂದು ಚಾನ್ಸ್ ಸಿಗಬೇಕು, ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಶರ್ಮಿತಾ ಗೌಡ ಅವರು ಬರ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಇವರು ಗೀತಾ ಸೀರಿಯಲಲ್ಲೇ ಆ್ಯಕ್ಟ್ ಮಾಡಿರುವಂಥ ಮಹಿಳೆಯರು.
ಸೊ ಗೀತಾ ಸೀರಿಯಲ್ಲು ಆ್ಯಕ್ಚುಲಿ ಇವರೇ ಒಂಥರ ವಿಲನ್, ಮೇನ್ ವಿಲನ್ ಇದ್ದಿದ್ದು ಆ್ಯಕ್ಚುಲಿ ಗೀತಾ ಸೀರಿಯಲಲ್ಲಿ. ತುಂಬ ಚೆನ್ನಾಗಿದ್ದಾರೆ, ಕ್ಯೂಟ್ ವಿಲನ್ ಅಂತ ಹೇಳ್ಬೋದು.
ಹೌದು.
ಸೊ ಇವ್ರು ಬಂತು ಅಂತಂದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ನೋಡೋಣ. ಯಾಕಂದರೆ ಕಲರ್ಸ್ ಕನ್ನಡದವ್ರು ಏನಂತಂದರೆ ಅವರ ಒಂದು ಸೀರಿಯಲ್ಸ್ಗಳಲ್ಲಿ ಅವರ ಅಂಡರಲ್ಲಿ ಬೆಳೆದ, ಬ್ಯಾನರ್ ಅಂಡರಲ್ಲಿ ಬೆಳೆದಂಥ ವ್ಯಕ್ತಿಗಳನ್ನ ಜಾಸ್ತಿ ಕರ್ಕೊಂಡು ಬರೋದು. ನನ್ನ ಪ್ರಕಾರ ಶಮಿತಾ ಕೂಡ ಒಳ್ಳೆ ಬ್ಯೂಟಿಫುಲ್ ಆಗಿ ಅವರೊಂದು ಫುಲ್ ಕಲರ್ ತುಂಬ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಇವರು ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲೇ ಬರಬೇಕಿತ್ತು. ಸೊ ಲಾಸ್ಟ್ ಸೀಸನು ಮಾನಸ ಅವರು ಮತ್ತು ಒಂದಷ್ಟು ಜನ ಕಾಮಿಡಿ ಅಂದರೆ ಲೈಕ್ ನಮ್ಮ ಹನುಮಂತ್ ಅವ್ರು ಬಂದರು.
ಆಗಿದ್ರು. ಹೌದು,
ಆ್ಯಂಡ್ ಇನ್ನು ಈ ಕಡೆ ನೋಡೋಂಗಿದ್ರೆ ಲೈಕ್ ಧನರಾಜ್ ಅವರು ಇದ್ದರು.
ಧನರಾಜ್ ಆಚಾರ್,
ಸೊ ಅವ್ರು ಇದ್ರಿಂದ ಇವ್ರನ್ನ ಸ್ಕಿಪ್ ಮಾಡಿದರು. ಈ ಸೀಸನು ಇವ್ರನ್ನ ತೊಗೋತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಯಾರು ಅಂತಂದರೆ ಚಂದ್ರಪ್ರಭಾ ಅವರು ಬರ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ ನಮಗೆ.
ಚಂದ್ರಪ್ರಭಾ. ಸೊ ಚಂದ್ರಪ್ರಭಾ ಅವ್ರು ಆ್ಯಕ್ಚುಲಿ ಒಳ್ಳೆ ಕಾಮಿಡಿಯನ್ನು, ನ್ಯಾಚುರಲ್ ಕಾಮಿಡಿಯನ್ ಅಂತಲೇ ಹೇಳ್ತೀನಿ. ಸೊ ಸದ್ಯಕ್ಕೆ ಅವರು ಇವಾಗ ನಾನು ರೀಸೆಂಟಾಗೆಲ್ಲ ಒಂದು ಮನೆ ತೊಗೊಂಡ್ರು ಅಂತ ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ.
ಹೌದು.
ಸೊ ಮನೆ ತೊಗೊಂಡಿದ್ದಂದ್ರೆ ಕಟ್ಸಿದ್ದು, ಗುರುಪ್ರವೇಶ ಎಲ್ಲ ಮಾಡಿದ್ದೆಲ್ಲ ನೋಡ್ತಾ ಇದ್ದೆ. ಒಳ್ಳೇದಾಗಲಿ ಆ್ಯಕ್ಚುಲಿ ಅವ್ರಿಗೂ ಕೂಡ. ಇನ್ ಕೇಸ್ ಏನೋ ಬಿಗ್ ಬಾಸ್ ಬಂತು ಅಂತಂದರೆ ಒಂದು ಒಳ್ಳೆ ಕಾಲ್ ಆಗುತ್ತೆ.
ಎಸ್,
ಆ್ಯಂಡ್ ಇವರು ಮುಂದಿನ ಫ್ಯೂಚರ್ ಪ್ರಾಜೆಕ್ಟ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಬೆಳಿಬೇಕು ಗುರು, ಕಲಾವಿದರುಗಳು ಯಾರ್ಯಾರೇ ಆಗಿರ್ಬೋದು, ತುಂಬ ಕಷ್ಟಪಟ್ಟು ಬಂದಿರ್ತಾರೆ.
ಹೌದು.
ಒಂದು ಸೀರಿಯಲ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಶೋಗಳಾಗಿರ್ಬೋದು, ಮಾಡೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ಆ ಬ್ಯಾಕ್ಗ್ರೌಂಡಲ್ಲಿ ಲೈಕ್ ಇರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತದು.
ಎಸ್
ಹೋಪ್ that ಇವರು ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ, ನೋಡೋಣ, ಕಾದು ನೋಡಬೇಕಾಗತ್ತೆ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿಯಾಗಿ ಕರಣ್ ಆರ್ಯನ್ ಅವರು ಬರ್ತಾರೆ ಅಂತ ಸೊ ಮಾಹಿತಿ ಬರ್ತಾರೆ. ಸೊ ಇವರು ಯಾರು ತುಂಬ ಜನ ಗೊತ್ತಿರಲ್ಲ, ಯಾಕೆಂದರೆ ಇವರು ಆ್ಯಕ್ಚುಲಿ ತ್ರಿವಿಕ್ರಮ್ ಅವರ ಫ್ರೆಂಡು ಆ್ಯಂಡ್ ಈವನ್ KGF ಅಲ್ಲಿ ಕೂಡ ಇವರು ಆ್ಯಕ್ಟ್ ಮಾಡಿದ್ದಾರೆ.
ಇನ್ನೊಂದೇನಪ್ಪ ಅಂತಂದರೆ CCLನಲ್ಲಿ ಇವರು ಒಬ್ಬ ಆಲ್ರೌಂಡರ್ಗಳು, ಆ್ಯಕ್ಚುಲಿ ಬ್ಯಾಟಿಂಗ್ ಬೌಲಿಂಗ್ ಎರಡೂ ಮಾಡ್ತಾರೆ ಕರಣ್ ಆರ್ಯ ಅವರು.
ಹೌದು.
ಆ್ಯಂಡ್ ಮೋರ್ ಓವರ್ ತ್ರಿವಿಕ್ರಮ್ ಅವರ ಬೆಸ್ಟ್ ಫ್ರೆಂಡು, ಕ್ಲೋಸೆಸ್ಟ್ ಫ್ರೆಂಡು ಅವರೇ.
ಹ್ಞೂ
ಇವನ್ ತ್ರಿವಿಕ್ರಮ್ ಅವರು ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಅವ್ನು ಈ ಒಳಗಡೆ ಬರೋಕ್ಕೆ ಮುಂಚೆ ತುಂಬ ಜನ ಏನೇನು ಮಾಡಿದ್ದಾರೆ ಅಂತ ಕೂಡ ತ್ರಿವಿಕ್ರಮ್ ಆನ್ ಸ್ಟೇಜಲ್ಲಿ ಹೇಳ್ತಾ ಇದ್ರು.
ಹ್ಞೂ
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇವರು ಒಂದು ಸತಿಗೆ ಸರಿ ಸೀರಿಯಲಲ್ಲೂ ಆ್ಯಕ್ಟ್ ಮಾಡಿದ್ದಾರೆ, ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಇವರು ಒಂಥರ ಸ್ಟಂಟಿಗೆ ಡಬಲ್ ಸ್ಟಂಟ್ಸ್ ಅಂತಲೇ ಹೇಳ್ಬೋದು. ಈಗ ಯಶ್ ಅವ್ರಿಗೆ ಇವ್ರನ್ನ ಡಬಲ್ ಸ್ಟಂಟಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಆ್ಯಕ್ಚುಲಿ, KGF 1 ಆಗಿರ್ಬೋದು, 2 ಆಗಿರ್ಬೋದು.
ಹ್ಞೂ ಹ್ಞೂ
ಆ್ಯಂಡ್ ಇವರು ಒಂದು ಫಿಲಮ್ ನೋಡೋಣ, ಆ್ಯಕ್ಚುಲಿ ಒಳ್ಳೆ ಖಡಕ್ಕಾಗಿ ವಿಲನ್ ಥರ, ವಿನಯ್ ಅವ್ರ ಥರ ವಿಲನ್ ಆಗ್ತಾರೆ ಏನೋ ಅಂತ ಅನ್ಸಿದೆ. ಅಂದರೆ ಗಡ್ಡ, ಒಂದು ಪರ್ಸ್ನಾಲಿಟಿ, ಕೂದಲಾಗಿರ್ಬೋದು ಬಿಟ್ಟಿರೋದು ನೋಡಿದ್ರೆ ನನಗೆ ಯಾಕೋ ಹಂಗೆ ಅನ್ನಿಸ್ತದೆ.
ಹ್ಞೂ
ಹೋಪ್ that ಇವರು ಬರ್ತಾರೆ ಅಂತ ಅಂದ್ಕೊಂಡಿದ್ವಿ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು.
ಗೈಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಆಗಿ ಸೋನಿ ಮುಲೀವಾ ಅವರು ಬರ್ತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ.
ವಧು ಸೀರಿಯಲಲ್ಲಿ ಆ್ಯಕ್ಚುಲಿ ಇವರು ಲೈಕ್ ವಿಲನ್ ಆಗಿ ಲೈಕ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಸದ್ಯಕ್ಕೆ ಈ ಪ್ರೆಸೆಂಟಲ್ಲಿ.
ಹೌದು.
ನೋಡೋಣ ಬರ್ತಾರೇನೋ ಅಂತ ಕಾದು ನೋಡಬೇಕಾಗುತ್ತೆ. ಅಂದರೆ ನಂಗೆ ಯಾಕೋ ಇದು 100% ಕನ್ಫರ್ಮ್ ಇಲ್ಲ, ಅಂದ್ರೆ ರೂಮರ್ಸ್ ಥರನೇ ಇಟ್ಕೊಳ್ಳೋಣ, ನೋಡೋಣ ಹೆಂಗಾಗುತ್ತೆ ಅಂತ.
ಹ್ಞೂ ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟು ಸಂಜನಾ ಬುರ್ಲಿ ಅವರು ಬರ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಇವರು ಆ್ಯಕ್ಚುಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಇವರು.
ಪುಟ್ಟಕ್ಕನ ಮಕ್ಕಳ ಹೀರೋಯಿನ್ ಆ್ಯಕ್ಚುಲಿ ಮೇನ್ ಲೀಡರ್ ಇರೋದು ಇವರು ಒಬ್ಬರು ಕಾಣಿಸ್ಕೊಂಡಿದ್ದಾರೆ.
ಹ್ಞೂ
ಆ್ಯಂಡ್ ಇವರು ಬರ್ಬೋದು ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ. ಈಗ ಧನುಷ್ ಒಬ್ಬರು ಆಗಿರ್ಬೋದು, ಇಲ್ಲಾಂದ್ರೆ ಇವರು ಇಬ್ಬರಲ್ಲಿ ಹೇಳೋಕ್ಕಾಗಲ್ಲ, ಜೋಡಿ ಕರ್ಸೋರು ಕರ್ಸ್ಬೋದು, ಇಲ್ಲಾಂತಂದರೆ ಇವರಿಬ್ಬರನ್ನ ಇಲ್ಲಿ ಯಾರೋ ಒಬ್ರನ್ನಾರು ಕರ್ಸ್ಬೋದು.
ಹ್ಞೂ
ಒಟ್ಟು ಬಿಗ್ ಬಾಸ್ ತಂಡದಲ್ಲಿ ನೋಡೋಣ. ಯಾಕಂದರೆ ತುಂಬ ಕಂಟೆಸ್ಟೆಂಟ್ಗಳು ಆ್ಯಕ್ಚುಲಿ ಈಗ ಬಿಗ್ ಬಾಸ್ ಅಂತಂದರೆ ಅವ್ರಿಗೂ ಟೈಮ್ ಅನ್ನೋದು ಕೂಡ ಬರಬೇಕಾಗತ್ತೆ.
ಹೌದು.
ಆ್ಯಂಡ್ ಮೋರ್ ಓವರ್ ಇವರ ಕಲಾವಿದರು ಕೂಡ ಫ್ರೀ ಇರಬೇಕಾಗುತ್ತೆ. ಆ್ಯಂಡ್ ಕಾಮನ್ ಪೀಪಲ್ ಒಬ್ರನ್ನಾರು ಕರ್ಸ್ಬೇಕು ಅಂತ ನಂಗೆ ತುಂಬ ಪ್ರತಿ ಸತಿನೂ ಆಸೆ ಇದೆ. ಯಾರೋ ಒಬ್ರು ರೈತರನೋ, ಇಲ್ಲಾಂದರೆ ಒಬ್ಬ ವಾಚ್ಮೆನ್ನೋ, ಇಲ್ಲಾಂದರೆ ಒಬ್ಬ ಮಾರ್ಮಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರ್ನ, ಯಾರೋ ಒಬ್ರು ಅಟ್ಲೀಸ್ಟ್ ಒಬ್ಬನಾದರೂ ಒಬ್ಬ ಒಂದು ಜನಸಾಮಾನ್ಯನ ಒಬ್ಬರನ್ನ ಕರ್ಸಿದ್ರೆ.
ಹ್ಞೂ ಆ್ಯಕ್ಚುಲಿ ಲಾಸ್ಟ್ ಸೀಸನ್ ಗೋಲ್ಡ್ ಸುರೇಶ್ ಅವ್ರನ್ನ ಕರೆಸಿದ್ರು. ಗೋಲ್ಡ್ ಸುರೇಶ್ ಅವರು ಅದೇ ಅವರು ಅಸಾಮಾನ್ಯ ಬಿಡ್ರಿ.
ಗೋಲ್ಡ್ ಸುರೇಶ್ ಸಾಮಾನ್ಯ ಅಲ್ಲ ಗುರು.
ಸೊ ತುಂಬ ರಿಚ್ ಅವರು.
ಹಾಂ, ಅವ್ರನ್ನೆಲ್ಲ ಬಡವ್ರ ಮನೆಯಿಂದ ಯಾರ ಕರ್ಕೊಂಬರ್ಬೇಕು.
ಸೊ ಮೇ ಬಿ ಅವ್ರನ್ನ ಕರೆಸಿದ್ದು. ಹ್ಞೂ
ರಿಚ್ ಪೀಪಲ್ಲೇ ನೀನು ರಿಚ್ ಮಾಡಿದ್ರೆ ನಿನ್ಗೆ ಏನು ಸಿಕ್ತು ನಿನಗೆ? ನಿನ್ಗೆ ಅಟ್ಲೀಸ್ಟ್ ಬಡವ್ರ ಮನೆಯಿಂದ ಯಾರೋ ಒಬ್ರು ಕರ್ಕೊಂಬಂದು ಅವ್ರು ಏನಾರು ಗೆಲ್ತು ಅಂತಂದರೆ ಅವ್ರಿಗೆ ಏನು ಲೈಫ್ ಚೇಂಜಿಗೆ.
ಹೌದು. ಹ್ಞೂ
ಹನುಮಂತು ಫಾರ್ ಎಕ್ಸಾಂಪಲ್ ನೋಡೋ ಹಾಗಿದ್ರೆ ಅವರು ಬಡವ್ರ ಮನೆ ಹುಡುಗನೇ ಪಾಪ. ಆ್ಯಕ್ಚುಲಿ ಅವರು ಲೈಕ್ ಸಿಂಗಿಂಗ್ ಟ್ಯಾಲೆಂಟಿಂದ ಮೇಲೆ ಬಂದಂಥ ವ್ಯಕ್ತಿ.
ಹೌದು.
ಸಿಂಗಲ್ಲಿ ಒಂದಷ್ಟು ಶೋಗಳಲ್ಲಿ ದುಡ್ಡು ಬಂತು, ನಾನು ಇಲ್ಲ ಅಂತ ಹೇಳ್ತಲ್ಲ.
ಹ್ಞೂ
ಬಟ್ ಈ ಒಂದು ದುಡ್ಡು ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತಲ್ವ. ಈಗ ಬೇರೆಯವ್ರನ್ನ ಲೈಫ್ ಸ್ಟೈಲ್ ಅವ್ರು ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಬಿಗ್ ಬಾಸ್ ಬಂದಿರೋರಿಗೆ ಇವರ ಲೈಫ್ ಸ್ಟೈಲ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹ್ಞೂ
ಸೊ ಈ ಒಂದು ಅಮೌಂಟ್ ಏನಿದೆ ಆದಷ್ಟು ಅವ್ರಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ತ್ರಿವಿಕ್ರಮ್ ಅವ್ರಿಗಾಗಿರ್ಬೋದು, ಇಲ್ಲ ಭವ್ಯ ಅವ್ರಿಗಾಗಿರ್ಬೋದು, ಅವರು ಸ್ವಲ್ಪ ಮಿಡಲ್ ಕ್ಲಾಸ್ ಅವ್ರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಅವ್ರಿಗೆ ಒಂದು ರೂಟ್ ಇದೆ. ಆ್ಯಕ್ಟಿಂಗ್ ಮುಖಾಂತರ ಅವರು ಅವ್ರನ್ನ ಲೈಫ್ನ ಅವ್ರು ರೂಢಿಸ್ಕೊಳ್ಬೋದು. ಯಾಕಂದರೆ ಅವ್ರಿಗೆ ತುಂಬ ಫೇಮ್ಸ್ಗಳು ಸಿಗುತ್ತೆ. ಆಲ್ರೆಡಿ ಸೀರಿಯಲ್ಗಳು ಮಾಡ್ತಾರೋದು ನೋಡಿದ್ದೀರಾ. ಆ್ಯಂಡ್ ತುಂಬ ಜನ ಒಂದು ಕನ್ಫ್ಯೂಷನಲ್ಲಿತ್ತು. ಗೀತಾ ಅಂತ ಹೇಳ್ತೀನಿ, ಭವ್ಯ ಗೌಡ ಅವ್ರದ್ದು ಕರ್ಣ ಒಂದು ಸೀರಿಯಲ್ ಅವ್ರದ್ದು ಬರ್ತಾಯಿತ್ತು, ಬಟ್ ಯಾಕೆ ಟೆಲಿಕಾಸ್ಟ್ ಆಗಿಲ್ಲ ಅಂತ.
ಕರ್ಣ
ಬಿಗ್ ಬಾಸ್ ಅವ್ರದ್ದು ಒಂದು ಕಾಂಟ್ರಾಕ್ಟ್ ಇರುತ್ತೆ.
ಸರ್ಟನ್ ರೂಲ್ಸ್ ಇರುತ್ತೆ
ಸೊ ನೀವು 6 ತಿಂಗಳವರೆಗೂ ನಮ್ಮ ಕಲರ್ಸಲ್ಲಿ ಬೇಕಾದ್ರೆ ನೀವು ಆ್ಯಕ್ಟ್ ಮಾಡ್ಬೋದು, ಇಲ್ಲ ಫಿಲಮಲ್ಲಿ ಆ್ಯಕ್ಟ್ ಮಾಡ್ಬೋದು. ಬಟ್ ಬೇರೆ ಬ್ಯಾನರ್ ಅಂಡರಲ್ಲಿ ಹೋಗಿ ನೀವು ಆ್ಯಕ್ಟ್ ಮಾಡೋ ಹಾಗಿಲ್ಲ, ಬೇರೆ ಚಾನಲಲ್ಲಿ ಆ್ಯಕ್ಟ್ ಮಾಡೋ ಹಾಗಿಲ್ಲ ಅಂತ ಒಂದಷ್ಟು ಕಾಂಟ್ರಾಕ್ಟ್ಗಳನ್ನ ಬರ್ಸ್ಕೊಂಡಿರ್ತಾರೆ ಭವ್ಯ ಗೌಡ ಅವ್ರ ಕಡೆಯಿಂದ.
ಬೇರೆ ಚಾನಲಲ್ಲಿ.
ಅದಕ್ಕೋಸ್ಕರನೇ ಸೀರಿಯಲ್ ಏರ್ ಆಗ್ತಾ ಇದ್ದಿದ್ದು ಕೇಸ್ ಹಾಕಿ ಅದು ಸ್ವಲ್ಪ ನಿಂತಿದೆ. ಮೇ ಬಿ ಬರುತ್ತೇನೋ ರಿಟರ್ನ್, ಇನ್ನೊಂದು 3 ತಿಂಗಳು ಬಿಟ್ಕೊಂಡು ಬರ್ಬೋದೇನೋ, ಅದು ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಇದು ಸಿಗುತ್ತೆ. ತುಂಬ ಜನ ಡೌಟ್ ಇತ್ತು, ತುಂಬ ಜನ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳಿದ್ರಷ್ಟೇ.
ಹ್ಞೂ ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟು ಪ್ರೇರಣಾ ಕಂಬಮ್ ಅಂತ. ಸೊ ಇವ್ರು ಆ್ಯಕ್ಚುಲಿ ರಂಗನಾಯಕಿ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದಂಥವ್ರು. ಸೊ ಅವರು ಕೂಡ ಬರ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಸೊ ಒಟ್ಟಿನಲ್ಲಿ ಈಗ ಆಲ್ರೆಡಿ ಇವರು ತೆಲುಗು ಬಿಗ್ ಬಾಸಲ್ಲಿ ತುಂಬ ಸೌಂಡ್ ಮಾಡಿದ್ದಾರೆ ಗುರು. ಆ್ಯಕ್ಚುಲಿ ಇವರು ಕೂಡ ಒಬ್ಬರು ಎಂಟ್ರಿಯಲ್ಲಿ ಇದ್ದರು ತೆಲುಗು ಬಿಗ್ ಬಾಸಲ್ಲಿ.
ಹ್ಞೂ
ಹೇಗೆ ಶೋಭಾ ಶೆಟ್ಟಿ ಅವರಿದ್ದರು, ಶೋಭಾ ಶೆಟ್ಟಿ ಅವ್ರದ್ದು ಒಂಥರ ಡಿಫ್ರೆಂಟ್ ಆಗೋಯ್ತು.
ಎಸ್
ಮೇ ಬಿ ತೆಲುಗು ಬಿಗ್ ಬಾಸ್ ಅವ್ರದ್ದು ಕನ್ನಡ ಬಿಗ್ ಬಾಸ್ಗೂ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಅಲ್ಲಿ ಆದಂಥ ಮಿಂಚು ಇಲ್ಲಿ ಬಂದು ಆ ಒಂದು ಮಿಂಚು ಕಾಣಿಸ್ಕೊಳ್ಳಲ್ಲ. ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟು ಯಶಸ್ವಿನಿ ಮಾಸ್ಟರ್ ಆನಂದ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಮಾಸ್ಟರ್ ಆನಂದ್ ಅವರ ವೈಫ್.
ಆ್ಯಕ್ಚುಲಿ ಮಾಸ್ಟರ್ ಆನಂದ್ ಅವರ ವೈಫು, ಸೊ ಒಳ್ಳೆ ಅವ್ರು ಆ್ಯಕ್ಚುಲಿ ಮಗಳನ್ನೇ ಕರ್ಕೊಂಬರ್ಬೇಕು ಇವ್ರಿಗಿಂತ, ನನಗೆ ಯಾಕೋ ಸಖತ್ ಇಷ್ಟ ಆಗುತ್ತೆ.
ಹ್ಞೂ
ಬಟ್ ಎನಿವೇಸ್ ನೋಡೋಣ, ಇವರು ಚೆನ್ನಾಗಿ ಮಾತಾಡ್ತಾರೆ ಮಾಸ್ಟರ್ ಆನಂದ್ ಥರನೇ.
ಹ್ಞೂ
ಒಂದು ಎಂಟರ್ಟೈನ್ಮೆಂಟು ಇಲ್ಲಾಂದರೆ ಒಂದು ಆ್ಯಂಕರಿಂಗ್ ವಿಭಾಗದಲ್ಲಿ ಇವ್ರನ್ನ ಕೂಡ ಕರ್ಕೊಂಬರ್ಬೋದೇನೋ. ಆ್ಯಂಡ್ ನೆಕ್ಸ್ಟ್ ಅಭ್ಯರ್ಥಿ ಕೇಳಿದ್ರೆ ಒಂಥರ ಖುಷಿ ಆಗುತ್ತೆ ಗುರು ಆ್ಯಕ್ಚುಲಿ.
ಹುಲಿ ಕಾರ್ತಿಕ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಲಾಸ್ಟ್ ಸೀಸನ್ನೇ ಬರಬೇಕಾಗಿತ್ತು, ಬಟ್ ಹುಲಿ ಕಾರ್ತಿಕ್ ಅವ್ರನ್ನ ಕರ್ಸ್ಕೊಳಕ್ಕಾಗಿಲ್ಲ.
ಹ್ಞೂ
ಆ್ಯಂಡ್ ಹುಲಿ ಕಾರ್ತಿಕ್ ಅವರು ತುಂಬ ಒಂದು ಏನೋ ಹೇಳಿದ್ರು ಆ್ಯಕ್ಚುಲಿ, ಅವ್ರು ಅಪ್ರೋಚ್ ಮಾಡಿದರು, ಬಟ್ ನನಗೇನೋ ಒಂದು ಸ್ವಲ್ಪ ಬೇರೆ ಏನೋ ರೀಸನ್ಸಿಂದ ನಾನು ಡಿನೇ ಮಾಡಿದ್ದೆ ಅಂತಲೂ ಕೂಡ ಎಲ್ಲೋ ಹೇಳಿದರು.
ಎಸ್.
ಬಟ್ ಈ ಸೀಸನ್ ಬರ್ಬೋದೇನೋ ನೋಡೋಣ, ಯಾಕಂದರೆ ಒಳ್ಳೆ ಪ್ರತಿಭೆ. ನನ್ನ ಪ್ರಕಾರ ಕಾಮಿಡಿಯಲ್ಲಿ ಇವರು ಸೂರಜ್ ಆಗಿರ್ಬೋದು, ಇಲ್ಲಾಂದರೆ ನಮ್ಮ ಶಿವರಾಜ್ KR ಪೇಟೆ ಆಗಿರ್ಬೋದು, ಈ 3 ಜನ ಯಾವುದು.
ಗಿಚ್ಚಿ ಗಿಲಿ ಗಿಲಿ ಅವರು
ಸೊ ಈ ಮೂರು ಜನನ ಏನೋ ಸೇರ್ಕೊಂಡಂದ್ರೆ ಸಾಕಾಗಿರುತ್ತೆ. ಒಟ್ಟಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ವಿಭಾಗವಾಗಿ ನಾನು ಹೇಳ್ತಿರೋದು.
ಆ್ಯಕ್ಚುಲಿ ಗಿಲ್ಲಿ ನಟ ಅವರು ಬರ್ಬೋದು ಅಂತ ತುಂಬ ರೂಮರ್ಸ್ಗಳು ಓಡಾಡ್ತಾ ಇದೆ. ಆ್ಯಕ್ಚುಲಿ ತುಂಬ ಜನ ಕಮೆಂಟ್ಗಳು ನೋಡ್ತಾ ಇದ್ದೀನಿ.
ಹಾಂ,
ಗಿಲ್ಲಿ ನಟ ಅವರು ಮತ್ತು ಡಾಕ್ಟರ್ ಬ್ರೋ, ಸ್ಯಾಮ್ ಸಮೀರ್ ಅವರು, ಸಮೀರ್ MD, ಇಷ್ಟು ಜನಗಳದ್ದು ನೇಮ್ಗಳು ಕೇಳ್ಬರ್ತಾ ಇದ್ದೀನಿ. ಸೊ ಗೈಸ್, ಇದಲ್ಲದೆ ನಾವು ಈಗ ಆಲ್ರೆಡಿ ಹೇಳಿರೋ ಲಿಸ್ಟ್ ಅಲ್ಲದೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದರೂ ಬರಬೇಕಾ, ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನಿಮ್ಮ ಫೇವ್ರೇಟ್ ಹೀರೋ ಆಗಲಿ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ನಿಮ್ಮ ಫೇವ್ರೇಟ್ ಇತ್ತು ಅಂದರೆ ಅವ್ರನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇನ್ನು ಮುಂದಿನ ಕಂಟೆಸ್ಟೆಂಟು ಅಮೂಲ್ಯ ಭಾರದ್ವಾಜ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಬೃಂದಾವನ ಸೀರಿಯಲ್ಲು ವರುಣ್ ಆರಾಧ್ಯ ಅವರು ಆ್ಯಕ್ಟ್ ಮಾಡಿದ್ರು, ಅವ್ರ ಜೊತೆಗೆ ಲೈಕ್ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ರು.
ಇವರು ಕೂಡ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಸೊ ಇವ್ರು ಬರ್ತಾರೆ ಅಂತ ಅಪ್ಡೇಟ್ ಸಿಗ್ತಾ ಇದೆ.
ಸೊ ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂದ್ರೆ ನೆಕ್ಸ್ಟ್ ಕಂಟೆಸ್ಟೆಂಟು ದೀಪಕ್ ಗೌಡ ಅವರು, ನಮ್ಮನೆ ಯುವರಾಣಿ ಸೀರಿಯಲ್ನ ಖ್ಯಾತ ಹೀರೋ. ಆ್ಯಂಡ್ ಆ್ಯಕ್ಚುಲಿ ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ತೀನಿ, ಯಾಕಂದರೆ ಹೀರೋ ಮೆಟೀರಿಯಲ್ ಯಾರು ಬೇಕಲ್ಲ ಗುರು, ಅದಕ್ಕೆ ಇವರು ಬಂದು ಚೆನ್ನಾಗಿರುತ್ತೆ ಅಂತ ಅನಿಸ್ತದೆ.
ಎಸ್, ಹೌದು.
ಆ್ಯಂಡ್ ಇವರು ಬರ್ಬೋದೇನೋ ಅಂತ ಒಂದು ರೂಮರ್ಸ್ ಕೂಡ ಬರ್ತಾ ಇದೆ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಸುಕೃತ ನಾಗ್ ಅವರು ಬರ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ.
ಸೊ ಆ್ಯಕ್ಚುಲಿ ಸುಕೃತ ನಾಗ್ ಅವರು ಪ್ರತಿ ಸತಿನೂ ಇವರ ಒಂದು ಹೆಸರು ಕೇಳಿ ಬರ್ತದೆ ಯಾವಾಗಲೂ. ಈಗ ಸೀಸನ್ 8ಇಂದನೂ ಕೇಳಿ ಬರ್ತದೆ. ಯಾವಾಗ ಅವರು ಅಗ್ನಿಸಾಕ್ಷಿ ಅನ್ನೋದೊಂದು ಸೀರಿಯಲ್ ಬಂತು ಅವಾಗಿಂದನೂ ತುಂಬ ಫೇಮಸ್ ಆಗೋದಂಥ ವ್ಯಕ್ತಿ ಇವರು.
ಹೌದು.
ಆ್ಯಕ್ಚುಲಿ ಒಂದಷ್ಟು ಸೀರಿಯಲ್ಗಳನ್ನ ಮಾಡ್ತಾ ಇದ್ದಾರೆ, ಈಗ ಪ್ರೆಸೆಂಟಲ್ಲಿ ಕೂಡ ಸೀರಿಯಲ್ಸ್ಗಳನ್ನ ಮಾಡ್ತಾ ಇದ್ದಾರೆ. 2-3 ಸೀಸನಿಂದ ಇವ್ರ ಹೆಸರು ಬರ್ತಾ ಇದೆ, ಬರುತ್ತೆ, ಬರ್ತಾರೆ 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 ಅಂತ. ಬಟ್ ಎಲ್ಲೂ ಕೂಡ ಸೀಸನಲ್ಲಿ ಬಂದಿಲ್ಲ. ಮೇ ಬಿ ಈ ಸೀಸನಲ್ಲಿ ಬರ್ಬೋದೇನೋ, ಕಾದ್ ನೋಡೋಣ ಗೈಸ್.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಐಶ್ವರ್ಯ ರಂಗರಾಜನ್ ಅವರು ಬರ್ತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ.
ಸಿಂಗರ್ ಕ್ಯಾಟಗರಿಯಲ್ಲಿ ಹೌದು, ಆ್ಯಕ್ಚುಲಿ ಸಿಂಗರ್ ಕ್ಯಾಟಗರಿಯಲ್ಲಿ ನಿಮ್ಗೆ ಹೇಳಿರೋ ಹಾಗೆ ಬಾಳು ಬೆಳಗುಂದಿ ಉತ್ತರ ಕರ್ನಾಟಕದ ಮಂದಿ.
ಸಿಂಗಿಂಗ್. ಎಸ್.
ಅದೇ ಇದ್ರ ಜೊತೆಗೆ ಬೆಂಗಳೂರಿಂದ ಯಾರೋ ಒಬ್ರು ಬೇಕಲ್ಲ ಗುರು. ಬೆಂಗಳೂರು ಆ್ಯಕ್ಚುಲಿ ಮೈಸೂರವರು ಅಂತ ಅನ್ಕೊಂತೀನಿ, ನಂಗೆ ಗೊತ್ತಿಲ್ಲ ಬೆಂಗಳೂರು ಮೈಸೂರು ಅಂತ. ಇವರೆಲ್ಲ ಒಬ್ಬರು ಲಾಸ್ಟ್ ಸೀಸನ್ ಆ್ಯಕ್ಚುಲಿ ಇವ್ರ ಹೆಸರು ಕೇಳಿ ಬಂದಿತ್ತು, ಬಟ್ ಬರೋಕ್ಕಾಗಿಲ್ಲ. ಈ ಸೀಸನಲ್ಲಿ ಏನಾದ್ರು ಬಂದರೂ ಬರ್ಬೋದೇನೋ, ಕಾದ್ ನೋಡೋಣ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಕಂಟೆಸ್ಟೆಂಟ್ಗಳ ಲಿಸ್ಟು. ಸೊ ಇದರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಯಾರು ಬಂದರೆ ಬಿಗ್ ಬಾಸ್ಗೆ ಚೆನ್ನಾಗಿರುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಇದಲ್ಲದೆ ನಿಮ್ಮ ಫೇವ್ರೇಟ್ ಯಾರಾದರೂ ಇತ್ತು ಅಂದರೆ ದಯವಿಟ್ಟು ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮೆಲ್ಲಿರಲಿ. ಆ್ಯಂಡ್ ಸಿಗೋಣ ಮುಂದಿನ ನೋಡಿದ್ರೆ ಅಲ್ಲಿ ತನಕ ಬಾಯ್.